ಎಲ್ಲರೂ ನಿಮ್ಗೆ ಗೊತ್ತಿರೋರೆ, ಎಲ್ಲರೂ ತುಂಬ ಆತ್ಮೀಯ ಬಳಗದಲ್ಲಿರೋರು.
ಕೇಳೋಕ್ಕಾಗಲ್ಲ, ಅವ್ರಿಗೂ ಅವ್ರಿಗಿರ್ಬೇಕು, ಅವ್ರ ಮನ್ಸಲ್ಲಿ ಇಲ್ಲ ಆ ಯೋಚನೆ ಇಲ್ಲ ಅಂದಾಗ ನಾವು ಅದನ್ನ ಮಾತಾಡೋಕೆ ಹೋದ್ರೆ ನಾವು ಚಿಕ್ಕವ್ರು ಆಗ್ತೀವಿ ಅನ್ನೋದು ನನ್ನ ಒಂದು ಇದು.
ಅಂದರೆ ಧರ್ಮಂಗೆ ಒಂದು ಕ್ಯಾರೆಕ್ಟರ್ ಕೊಡಬೇಕು ಅನ್ನೋ ಯೋಚನೆ ಇಲ್ಲ,
ಇರ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ಇರಲ್ಲ. ಮುಂಚೆ ಎಲ್ಲ ಹೆಂಗಿದ್ವಿ ಅಂದರೆ, ಹೆಂಗಿದ್ರು ಅಂದರೆ, ಹೌದಾ ಇದ್ರಲ್ಲ ಇದ್ರಲ್ಲಿ ಯಾವ್ದು ಮಾಡ್ತಿದ್ದೆ ಧರ್ಮ ಅಂತ ಕೇಳಿರೋದು ಉಂಟು. ಹಂಗೆಲ್ಲ ಮಾತಾಡ್ತಿದ್ದವರು ಇವತ್ತು ಅವ್ರ ಪಾಪ ಅವ್ರವರೇ ಡಿಸೈಡ್ ಆಗ್ಬಿಟ್ಟಿದ್ದಾರೆ. ಆಮೇಲೆ ಹಿಂಗೆ ವಿಚಿತ್ರ. ಆಮೇಲೆ ಎಸ್ಪೆಷಲಿ ಮೀ ಟಿ ವಿ ಶೋಸಲ್ಲಿ ಬಂದಂಥ ಆರ್ಟಿಸ್ಟ್ಗಳು ಬಂದರೆ ಖುಷಿ ಆಗುತ್ತೆ, ಪಾಪ ಎಲ್ಲರಿಗೂ ಒಂದು ಜೀವನ ಆಗಿದೆ, ಇಲ್ಲ ಅಂತಲ್ಲ. ಬಟ್ ಅವ್ರು ಬಂದ ಮೇಲೆ ಯಾವ ಥರ ಆಗೋಗಿದೆ ಅಂದರೆ, ಇವರು ಎಲ್ಲ ಥರನೂ ಧೈರ್ಯ ಮಾಡೋಕೆ ಹೋಗಿ ಸುಮಾರು ಸಿನಿಮಾ ಬೀಳ್ತಾ ಇವೆ, ಅದು ಅರ್ಥ ಆಗ್ತಿಲ್ಲ ಅವ್ರಿಗೆ. ಸೊ ಹೊಸೊಬ್ರನ್ನ ಹಾಕ್ಕೊಳ್ಬೇಕು, ಹೊಸೊಬ್ರು ಬರಬೇಕು ಇಂಡಸ್ಟ್ರಿಗೆ. ಓಲಿ ಈಗ್ಲಾರು ಹತ್ತು ಹತ್ತು ಜನ, ನಾನು ಹೇಳ್ತೀನಲ್ಲ, ಎರಡು ಸಾವಿರದ ಇಸ್ವಿಗೆ ಬಂದಾಗ ಅವಾಗಲೂ ಹತ್ತು ಜನ ಹೀರೋ ಹೆಸರು ಹೇಳೋಕ್ಕಾಗಲಿಲ್ಲ ಕನ್ನಡದಲ್ಲಿ, ಆಯ್ತಾ?
ಹ್ಮ್ ಹ್ಮ್
ಈಗ ಈಗ ಫಾಸ್ಟಾಗಿ ಹತ್ತು ಜನ ಹೀರೋ ಹೆಸರು ಹೇಳಿ ಕನ್ನಡದಲ್ಲಿ ಹೇಳಕ್ ಚಾನ್ಸ್. ನಾನು ತೆಲುಗುದು ಹೇಳ್ತೀನಿ, ತಮಿಳ್ದು ಹೇಳ್ತೀನಿ, ಹಿಂದಿದು ಹೇಳ್ತೀನಿ, ಕನ್ನಡ ಹೇಳೋಕ್ಕಾಗಲ್ಲ.
ಹೇಳಕ್ ತೊಂದರೆ ಇಲ್ಲ, ಬಟ್ ಆದ್ರೆ ಎಷ್ಟು ಸಿನಿಮಾಗಳು ಯಶಸ್ಸಿನಲ್ಲಿ ವಾವ್ ಆಯ್ತು ಅಂತ ಕಷ್ಟ ಆಗುತ್ತೆ.
ಅಂದ್ರೆ ನೀವು ಸಡನ್ ಆಗಿ ಬಾಯಿಗೆ ಬರಲ್ಲ ಅಂದ್ರೆ ಕನ್ನಡ ಇಂಡಸ್ಟ್ರಿ ಯಾವ ಲೆವೆಲಲ್ಲಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ.
ಹಾ
ಅಕಸ್ಮಾತ್ ಇಪ್ಪತ್ತು ಇಪ್ಪತ್ತೈದು ಜನ ಹೀರೋಗಳಿದ್ದಾರೆ, ನಾವು ಯಾರು ಫ್ರೀ ಫ್ರೀ ಆಗಿರೋಕೆ ಸಾಧ್ಯನೇ ಇಲ್ಲ.
ಹಾ ಪಾಯಿಂಟ್
ಖಂಡಿತವಾಗ್ಲೂ ಒಂದಲ್ಲ ಒಂದು ಹೀರೋ ಜೊತೆ ಮಾಡ್ತಾನೆ ಇರ್ತೀವಿ.
ಪಾಯಿಂಟ್
ಏನ್ ಮಾಡ್ತೀರಾ? ಹಂಗಾಗಿದೆ ಇಂಡಸ್ಟ್ರಿ ಇದು.
ಎಲ್ಲಿ ಎಡವುತ್ತಾ ಇರೋದು ಇಲ್ಲಿ ಮತ್ತೆ?
ಎಡುತ್ತಾ ಇಲ್ಲ. ಇಲ್ಲಿ ಏನಾಗಿದೆ, ಒಂದು ಕುದುರೆ ಓಡೋಕೆ ಸ್ಟಾರ್ಟ್ ಆದ್ರೆ ಆ ಕುದುರೆ ಬಾಲನೇ ಹಿಡ್ಕೊಂಡು ಹೋಗ್ತವೆ ಇವು. ಐದರ್ ನೆಗೆಟಿವ್ ಕ್ಯಾರೆಕ್ಟರ್ಸ್ನು ಅಷ್ಟೇ, ನಾನು ಹೇಳ್ತಾ ಇರೋದು. ಸಪೋರ್ಟಿಂಗ್ ಕ್ಯಾರೆಕ್ಟರ್ಸು ಯಾರೋ ಒಬ್ರು ಇಟ್ಟಾದ್ರು ಇನ್ನಷ್ಟೇ, ಇನ್ನು ಮಿಕ್ಕಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ನ ಲೆಕ್ಕಕ್ಕೆ ಇಲ್ಲ. ಅವ್ರನ್ನೇ ಅವ್ರಿಗೆ ಹೀರೋ ಬಿಟ್ಟರೆ ಅವ್ರನ್ನ ಬರೀತಾರೆ, ಮಿಕ್ಕಿದೇನಾದ್ರು ಎಕ್ಸ್ಟ್ರಾ ಕ್ಯಾರೆಕ್ಟರ್ಸ್ ಇದ್ರೆ ಬರೀತಾರೆ. ನೀವು ಇದೇ ತೆಲುಗು ನೋಡಿ, ತಮಿಳ್ ನೋಡಿ, ಇವತ್ತಿಗೂ ಬ್ರಹ್ಮಾನಂದಮ್ ಇದ್ದಾರೆ, ಇವತ್ತಿಗೂ ಅಲಿ ಇದ್ದಾರೆ.
ಕರೆಕ್ಟ್
ಯಾರು ನಾವೆಲ್ಲ ಬ ಇಂಡಸ್ಟ್ರಿಗೆ ಬರೋಕ್ಕೆ ಮುಂಚೆ ಅವ್ರನ್ನ ನೋಡಿದವ್ರು ನಾವು.
Correct point.
ಇವತ್ತಿಗೂ ಡಿಮ್ಯಾಂಡ್ ಡ್ರಾಫ್ಟಲ್ಲಿ ಇದ್ದಾರೆ. ನಾನು ಮಾತಾಡ್ತಾ ಇರೋದು ನಿಮಗೆ. ವರ್ಸ್ಟ್ ಇಂಡಸ್ಟ್ರಿ ನಮ್ಮ ಇಂಡಸ್ಟ್ರಿ, ಕಾಮನ್ ಸೆನ್ಸ್ ಇಲ್ಲ ನಮ್ಮಲ್ಲಿರೋರ್ಗೆ. ಮಾತಾಡಿದ್ರೆ ಸುಮ್ಮನೆ ಹೇಳ್ತಾರೆ, ಅಯ್ಯೋ ನಮ್ಮ ಇಂಡಸ್ಟ್ರಿ ಬೆಳೀತಿಲ್ಲ. ಇವತ್ತಿಗೂ ಪಾಪ ಬ ಎಂತೆಂಥ ರೈಟರ್ಸ್ ಯಾಕೆ ಇವತ್ತು ಇಂಡಸ್ಟ್ರಿನೇ ತಿರುಗಿ ನೋಡೋಂಗೆಲ್ಲ ಆಗಿದೆ. ಆ ಥರ ಮಾಡೋರು ಇನ್ನೂ ಹತ್ತು ಜನ ಇದ್ದಾರೆ, ಅವ್ರ ಮೇಲೆ ಧೈರ್ಯ ಮಾಡಲ್ಲ, ಮಾಡಿದವ್ರ ಮೇಲೆ ಹೋಗ್ತಾ ಇರ್ತಾರೆ ನಮ್ಮ ಇಂಡಸ್ಟ್ರಿ.
ಹಾ
ಇದು ತಪ್ಪು, ಇದು ನಾನು ಹೇಳ್ತಾ ಇರೋದು.
ಅವಾಗ ಅಗಲವಾಗಿ ಬೆಳೆಯಲ್ಲ ಅದು ಅಂತ.
ಬೆಳೆಯಲ್ಲ, ಸಾಧ್ಯನೇ ಇಲ್ಲ. ಒಬ್ರನ್ನೇ ಇಟ್ಕೊಂಡು ಎಷ್ಟು ತಿಂತೀರಾ? ಅವ್ನ ತಲೆಯಲ್ಲಿ ಇರುತ್ತೆ ಒಂದು ಹತ್ತು ಸ್ಟೋರಿ, ಹನ್ನೊಂದನೇ ಸ್ಟೋರಿ ಎಲ್ಲಿಂದ ತರ್ತಾನೆ?
ಟ್ಯಾಲೆಂಟ್ಸ್ಗಳಿದ್ದಾರೆ, ಆದ್ರೆ ಅವಕ್ಕೆ ಎಕ್ಸ್ಪ್ಲೋರ್ ಮಾಡೋಕೆ ಅವಕಾಶಗಳು ಸಿಗ್ತಾ ಇಲ್ಲ.
ಮಾಡ್ತಿಲ್ಲ. ಒಬ್ರು ಆದ್ರೆ ಅವ್ರನ್ನೇ ಇಟ್ಕೊಂಡು ಹತ್ತು ವರ್ಷ ಹೋಗ್ತಾರೆ. ಈ ಟ್ಯಾಲೆಂಟ್ಗೆ ಧೈರ್ಯ ಎಲ್ಲಿ ಬರುತ್ತೆ? ಬೇಡಪ್ಪ ಬೇರೆ ಜೀವನ ನೋಡೋಣ ಅಂತ ಹೊರ್ಟೋಗ್ತಾನೆ ಅವನು. ಈಗ ನಾವು ನೀವು ನಾನು ಯಾವುದೋ ಒಂದು ಸಿನಿಮಾ ಮಾಡಿದೆ, ಹೆಸರು ಆಗ್ಬಿಡ್ತು, ಇನ್ನು ಎಲ್ಲ ನನ್ನ ಮನೆ ಬಾಗ್ಲಲ್ಲಿ ಇರ್ತಾರೆ, ನನಗೆ ಗೊತ್ತಿರುತ್ತೆ, ನನಗೆ ನೀವು ಇದು ಮಾಡಿರ್ತೀರ ಅಂತ. ನಾನು ನಿಮ್ಮ ಬಗ್ಗೆನೂ ಹೇಳಲ್ಲ.
ಹೋ
ಅರ್ಥ ಆಯ್ತಾ? ನಾನು ಹೇಳಲ್ಲ.
ಓಕೆ ಹಾಂ
ಜೊತೆಗೆ ನೀವು ನೀವು ನಾನು ಅಷ್ಟೇ ಇದ್ದೀನಪ್ಪ ಬಂಡ್ರಪ್ಪ ಅಂದ್ರೆ ನಿಮ್ಮನ್ನು ನಂಬಲ್ಲ, ಮತ್ತೆ ರಿಸ್ಕ್ ತೊಗೊಳ್ಳಲ್ಲ. ಇದೆಲ್ಲೋ ರಿಸ್ಕ್ ತೊಗೊಂಡು ಯಾರೋ ಒಬ್ಬ ಒಳ್ಳೆ ಪುಣ್ಯಾತ್ಮ ಒಬ್ಬ ಮಾಡಿರ್ತಾನೆ ಪ್ರೊಡ್ಯೂಸರು, ಅವನಿಂದ ಇವ್ನು ಕ್ಲಿಕ್ ಆಗಿರ್ತಾನೆ, ಇವನಿಂದನೇ ಇನ್ನು ಮಿಕ್ದವರೆಲ್ಲ ಬರೋದು ಕಾನ್ಫಿಡೆಂಟ್ ಆಗಿ.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಅಲ್ಲಿರ್ತಾರೆ ಟ್ಯಾಲೆಂಟು, ಬಟ್ ಅವ್ರನ್ನ ಗುರ್ಸಲ್ಲ, ಮಾಡಲ್ಲ.
ಇಷ್ಟು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಇಷ್ಟು ಸಿನಿಮಾ ಮೇಕಿಂಗಲ್ಲಿದೆ, ಇಷ್ಟು ಸಿನಿಮಾ ಪ್ರೀ ಪ್ರೊಡಕ್ಷನ್ ಇದ್ದಾರೆ, ಅದ್ರ ಕತೆ ಏನಂಗಾರೆ?
ನೋಡ್ತಾ ಇದ್ದೀರಲ್ಲ, ನೂರು ನೂರೈವತ್ತು ಸಿನಿಮಾ ಪ್ರತಿ ವರ್ಷ ಬರುತ್ತೆ. ಹೆಸ್ರಾಗ್ತಾ ಇರೋದು ಎಷ್ಟು ಸಿನಿಮಾ? ನಾಲ್ಕು ಐದೋ ಸಿನಿಮಾ ಆಗುತ್ತೆ ವರ್ಷಕ್ಕೆ. ಇನ್ನು ಮಿಕ್ಕಿದ್ದು ಎಲ್ಲಿ ಬಂತು, ಎಲ್ಲಿ ಹೋಯ್ತು? ಡಿಸ್ಟ್ರಿಬ್ಯೂಟರ್ದು ಮಾಫಿಯಾ ಇದೆ ಇಂಡಸ್ಟ್ರೀಲಿ, ಭಾಳ ಇದಿದೆ. ನಾನು ನೋಡ್ತಾ ಇದ್ದೀನಿ, ಒಳ್ಳೊಳ್ಳೆ ಸಿನಿಮಾ ಮಾಡಿರ್ತಾರೆ ಪಾಪ, ಪ್ರೊಡ್ಯೂಸರ್ಸ್ಗೆ ಗೊತ್ತಿಲ್ಲ ಸಿನಿಮಾ ಹೆಂಗೆ ರಿಲೀಸ್ ಮಾಡಬೇಕು ಅಂತ.
ಹ್ಞೂ
ಯಾರೋ ಒಬ್ಬ ಹೇಳ್ತಾನೆ ಈ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗಿ ಅಂತ, ಅವ್ನು ಏನು ಹೇಳ್ತಾನೆ, ಒಂದು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಕೊಡಿ, ನೂರೈವತ್ತು ಥಿಯೇಟ್ರ್ ನಿಮ್ಗೆ ರಿಲೀಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಪೇಪರ್ ನೋಡ್ಬೇಕು ನೀವು ಶುಕ್ರವಾರ, ಏನು ಇರೋ ಬರೋ ಮಲ್ಟಿಪ್ಲೆಕ್ಸು, ಪಿ we ಆರು ಥಿಯೇಟರ್ಸ್ನೆಲ್ಲ ಇದು ಮಾಡಿಬಿಟ್ಟಿರ್ತಾರೆ, ಅನೌನ್ಸ್ಮೆಂಟ್ ಮಾಡಿರ್ತಾರೆ.
ಹ್ಞೂ ಕರೆಕ್ಟು. ಹೌದು, ಕರೆಕ್ಟು.
ನೀವು ಹೋಗಿ ಆ ಥಿಯೇಟ್ರುಗಳಲ್ಲಿ ಪೋಸ್ಟ್ರು ಕೂಡ ಇರಲ್ಲ ಆ ಸಿನಿಮಾದು.
ಹಾಂ,
ಸುಮ್ಮನೆ ಇವ್ನು ಡಿಸ್ಟ್ರಿಬ್ಯೂಟ್ರು ಹಂಗೆ ಮಾಡಿರ್ತಾನೆ ಅಲ್ಲಿ. ಎರಡು ದಿನಕ್ಕೆ ಮೂರು ದಿನಕ್ಕೆ ಡಮಾರ್ ಡೆಫಿಸಿಟ್ ಹೋದ್ರು.
ಸೊ ನಿರ್ಮಾಪಕರು ಹೋದರು.
ಎಷ್ಟು ಜನ ಹೋಗಿದ್ದಾರೆ, ಎಂತೆಂಥ ಒಳ್ಳೊಳ್ಳೆ ನಿರ್ಮಾಪಕರು ಇದ್ದಾರೆ ಗೊತ್ತಾ ಇಂಡಸ್ಟ್ರಿಲಿ. ನೋಟೆಡ್ ಅಲ್ಲದೆ ಅಷ್ಟೇ ರಿಚಾಗಿ ಖರ್ಚು ಮಾಡೋಕ್ಕೂ ಆಸೆ ಇರೋರು ಇದ್ದಾರೆ. ಬಂದು ಒಂದು ಸ್ಮಾಲ್ ಬಜೆಟಲ್ಲಿ ಮಾಡೋಣ ಅಂತ ಮಾಡಿರೋರು ಇದ್ದಾರೆ, ಒಳ್ಳೆ ಸಿನಿಮಾ ಮಾಡಿರೋರು. ಬಟ್ ಅದು ರಿಲೀಸ್ ಟೈಮಲ್ಲಿ ಅವ್ರಿಗೆ ನಿಯತ್ತಾಗಿ ಅದಕ್ಕೂ ದುಡ್ಡು ಕೊಟ್ಟಿರ್ತಾರೆ. ಡಿಸ್ಟ್ರಿಬ್ಯೂಟರ್ಗಳು ಸರಿ ಇರಲ್ಲ ಎಲ್ಲರೂ ಅಂತ ಹೇಳ್ತಲ್ಲ ನಾನು. ಇವತ್ತು ನೋಡಿ ಹಂಗಾಗ್ಬಿಟ್ಟಿದೆ ಎಲ್ಲ ಇಂಡಸ್ಟ್ರಿ.
ಇಂಡಸ್ಟ್ರಿಯ ಯಾವುದೇ ಈ ಥರದ ಸಮಸ್ಯೆಗಳು ಬಂದರೂ ಕೂಡ ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಇದೆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ.
ಹಾಂ,
ನಗು ಯಾಕೆ?
ಅದೇ ವಾಣಿಜ್ಯ ಮಂಡಳಿ ಏನಾದ್ರು ತಪ್ಪಾದಾಗ ಬಂದು ಮಾತಾಡ್ತಾರೆ, ಸರಿಪಡ್ಸಕ್ಕೆ ಟ್ರೈ ಮಾಡ್ತಾರೆ ಪಾಪ. ಅಷ್ಟು ಬಿಟ್ಟರೆ ವಾಣಿಜ್ಯ ಮಂಡಳಿ ಏನು ಮಾಡುತ್ತೆ? ವಾಣಿಜ್ಯ ಮಂಡಳಿ ಏನು ಏನು ಏನಕ್ಕಿದೆ?
ಫಿಲ್ಮ್ ಚೇಂಬರ್ ಗಟ್ಟಿಯಾಗಿಲ್ವಾ ಧರ್ಮ?
ಅಲ್ಲ, ಗಟ್ ತುಂಬ ಗಟ್ಟಿಯಾಗಿದೆ ಫಿಲಿಂ ಚೇಂಬರ್, ತುಂಬ ಗಟ್ಟಿಯಾಗಿದೆ.
ಹ್ಞೂ
ಗಟ್ಟಿಯಾಗಿ ಏನಿದೆ ನಾನಂತೂ ನನಗೆ ಗೊತ್ತಿಲ್ಲ. ಯಾಕಂದರೆ ಫಿಲಿಂ ಚೇಂಬರಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಯಾರಿಗಾರು ಅನ್ಯಾಯ ಆದಾಗ ಫೇಸ್ ಮಾಡ್ತಾರೆ ಪಾಪ, ಫೈಟ್ ಮಾಡ್ತಾರೆ. ಎಲ್ಲೋ ಒಂದೊಂದು ಟೈಮ್ ಅದು ಪೊಲೀಸ್ ಲೆವೆಲ್ಗೆ ಹೋಯ್ತು ಅಂದರೆ ಅದನ್ನು ಬಿಟ್ಟಾಕ್ತಾರೆ, ಅದು ಮಾಡ್ತಾರೆ. ಫಿಲಿಂ ಚೇಂಬರ್ಗೂ ಇದಕ್ಕೆ ಬರೋದೇ ಇಲ್ಲ. ಫಿಲಿಂ ಚೇಂಬರ್ ಬಿಡಿ, ಈಗ ಈಗ ನೋಡಿ, ಇವಾಗ ಪ್ರೊಡ್ಯೂಸ್ ಪ್ರೊಡ್ಯೂಸರ್ ಅಸೋಸಿಯೇಷನ್ ಅದಿದೆ, ಇದನ್ನ ನಮ್ಮಲ್ಲೇ ಸಾಕಷ್ಟು ಇದಿದಾವೆ, ಪಂಗಡಗಳಿವೆ, ಹಾಂ ಹಂಗಿದೆ.
ಅಸೋಸಿಯೇಷನ್ ಇದೆ, ಹ್ಞೂ ಆಯಿತು, ಹೌದು, ಆರ್ಟಿಸ್ಟ್ ಅಸೋಸಿಯೇಷನ್ ಇದೆ, ಕೊರಿಯೋಗ್ರಫರ್ ಅಸೋಸಿಯೇಷನ್ ಇದೆ, ಕಲಾವಿದರ ಸಂಘ ಇದೆ.
ಸೊ ಅಲ್ಲಿಗೆ ಏನೂ ಬರಲ್ಲ ಇದು.
ಹಾಂ
ಸಿನಿಮಾ ಪ್ರೊಡ್ಯೂಸರು ಎಲ್ಲಿವರೆಗೂ ಪಿಕ್ಚರ್ ಮಾಡಿ ಮುಗಿಸೋವರೆಗೂ ಪ್ರೊಡ್ಯೂಸರ್ ಅಸೋಸಿಯೇಷನ್ ಇದೆ.
ಹಾಂ
ಪ್ರೊಡ್ಯೂಸರ್ಗೂ ಡೈರೆಕ್ಟರ್ಗೆ ಏನೋ ತೊಂದರೆ ಆಯಿತು, ಇಲ್ಲ ಸಿನಿಮಾ ರಿಲೀಸ್ ಆಗಕ್ಕೆ ತೊಂದರೆ ಆದರೆ ನಮ್ಮ ವಾಣಿಜ್ಯ ಮಂಡಳಿ, ಸಿನಿಮಾ ಮಂಡಳಿ ಇದೆ ಅಷ್ಟೇ. ಅದು ಪಾಪ ಅದು ಅದ್ರ ಬಗ್ಗೆ ನಾನು ಮಾತಾಡಲ್ಲ, ನಮ್ಗೆ ಅದ್ರ ಬಗ್ಗೆ ನಮ್ಗೆ ಗೊತ್ತೂ ಇಲ್ಲ ಆ್ಯಕ್ಚುಲಾಗಿ ಹೇಳ್ಬೇಕು ಅಂದ್ರೆ ಅಷ್ಟೇ ಅದು ಇರೋದು.
ಆಯಿತು. ಹ್ಞೂ ಓಕೆ.
ಮೇಯ್ನ್ ಮ್ಯಾಟ್ರ್ ಇರೋದೇ ಇಲ್ಲಿ ಥಿಯೇಟರ್ಸು, ಥಿಯೇಟ್ರ್ ಓನರ್ಸು. ಥಿಯೇಟ್ರ್ ಓನರ್ಸ್ಗೆ ಇನ್ಫಾರ್ಮೇಷನ್ ಇರೋಷ್ಟು ಬೇರೆಯವ್ರಿಗೆ ಪ್ರೊಡ್ಯೂಸರ್ಸ್ಗೆ ಸರಿಯಾಗಿರಲ್ಲ ಗೊತ್ತಾ. ಒಬ್ಬ ಥಿಯೇಟ್ರ್ ಓನರು ಈ ಬರೋ ವರ್ಷ ಮಾರ್ಚ್ ಟೈಮಲ್ಲಿ ಈ ಹೀರೋದು ಬಂದೇ ಬರುತ್ತೆ, ಈ ಹೀರೋದು ಬಂದೇ ಬರುತ್ತೆ, ಇದಿಷ್ಟರಲ್ಲಿ ಈ ಟೈಮಲ್ಲಿ ಇಷ್ಟಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಏನು ಇಟ್ಕೊಳ್ಬಾರ್ದು, ಬರಲಿ ಯಾವುದೋ ಹೊಸ ಪಿಕ್ಚರ್ ಬಂದು ತೊಗೊಂಬಿಡೋಣ, ಅದು ಏನೇ ಮಾಡಿದ್ರು ಅದನ್ನು ಡೆಫಿಸಿಟ್ ತೋರಿಸಿ ಏನೋ ಒಂದು ಕೆಲಸ ಮಾಡಿ ಮುಗಿಸೋಣ ಅನ್ನೋದೆಲ್ಲ ಇರ್ತಾರೆ.
ಭಾಳ ವೀಕ್ನೆಸ್ ಇದೆ ನಮ್ಮಲ್ಲಿ.
ಸಿನಿಮಾ ಅಂದರೆ ಕಲಾವಿದರು, ತಂತ್ರಜ್ಞರು, ನಿರ್ದೇಶಕರು, ನಿರ್ಮಾಪಕರು, ಪ್ರದರ್ಶಕರು, ವಿತರಕರು, ಇದರ ಒಂದು ಕ್ಲಸ್ಟರ್, ಒಂದು ಗ್ರೂಪ್ ಇದೆ ಆ್ಯಕ್ಚುಲಿ.
ಹೌದು ಹೌದು,
ಇಲ್ಲಿ ತುಂಬ ಪ್ರಾಬ್ಲಮ್ ಇರೋದು ವಿತರಕರು ಮತ್ತು ಪ್ರದರ್ಶಕರು.
ಇವರಿಷ್ಟು ಅಮಿತರಕರು ಕರೆಕ್ಟ್, ಇವರಿಷ್ಟು ಸರಿ ಇದ್ರೆ ಮಾತ್ರ ವೀಕ್ಷಕರು ಬರೋಕ್ಕಾಗೋದು, ಕರೆಕ್ಟಾ?
ಹಾಂ, ಕರೆಕ್ಟು.
ಪಾಪ ವೀಕ್ಷಕರಿಗೆ ಇನ್ಫಾರ್ಮೇಶನ್ ಇರಲ್ಲ, ಪೇಪರಲ್ಲಿ ಮಾತ್ರ ಅನೌನ್ಸ್ಮೆಂಟ್ ಇರುತ್ತೆ. ಈಗ ನೋಡಿ, ಇವಾಗ ಎಕ್ಸಾಂಪಲ್ ವೀರೇಶ್ ಥಿಯೇಟ್ರ್ ರಿಲೀಸು ನಾಳೆ ಬರೋ ವಾರ ಅಂತ ಇರುತ್ತೆ.
ಹಾಂ,
ವೀರೇಶ್ ಥಿಯೇಟ್ರಲ್ಲಿ ಸಿನಿಮಾನೇ ಇರಲ್ಲ. ಸಿನ್ಸಿಯರಾಗಿ ಅಲ್ಲಿಗೆ ಹೋಗುವಂಥ ಆಡಿಯನ್ಸ್ ಹೋಗೇ ಹೋಗ್ತಾರೆ, ಅಲ್ಲಿರೋ ಹತ್ರದ ಅಲ್ಲಿರೋರು. ಅಲ್ಲಿಲ್ಲ ಅಂದಾಗ ಮತ್ತೆ ನಮ್ದು ಸಿನಿಮಾನ ಮೈಂಡಿನ ತೆಗೆದು ಬಿಸಾಕ್ತಾರೆ ಆ ಸಿನಿಮಾನ. ಏ ಅದು ಹೋಗಿರ್ಬೇಕು, ನಮ್ಗೆ ಮತ್ತೆ ಅದ್ರ ಕಡೆ ಇಂಟ್ರೆಸ್ಟು ಬರಲ್ಲ, ಇನ್ನೊಂದು ಕಡೆ ಇದೆಯಂತ ಅಂತ ಹೋಗೋಕ್ಕೂ ಬರಲ್ಲ.
ಕನಸು ಕಟ್ಟಿರೋ ನಿರ್ದೇಶಕನ ಕಥೆ ಏನು, ಕಲಾವಿದರ ಕಥೆ ಏನು,
ಏನಾಗಬೇಕು ಏನಾಗಬೇಕು ಹೇಳಿ. ಈಗ ಹೇಳಿದ್ನಲ್ಲ, ಈಗ ನೋಡಿ ನೀವು ಕನ್ನಡ ಸಿನಿಮಾಗಳು ನೋಡಿ, ಹಿಟ್ಟಾಗಿರೋ ಸಿನಿಮಾನೂ ತಗೊಳ್ಳಿ, ಈಗ ನಡೀತಾ ಇರೋ ಸಿನಿಮಾಗಳು ನೋಡಿ, ಕರೆಕ್ಟಾಗಿ ನೋಟೆಡ್ ಆ್ಯಕ್ಟರ್ಸೇ ಕಡಿಮೆ
ಹೆಂಗಿತ್ತು ಧರ್ಮ? ನಮ್ಗೊಂದು ಸ್ವಲ್ಪ ಹೇಳಿ. ನೀವು ನೋಡಿದಂಥ ಆ ದಿನಗಳ ಆ ಗಾಂಧಿನಗರ, ಇವತ್ತಿನ ಗಾಂಧಿನಗರ ಹೇಗಿದೆ
ನೋಡಿ. ನಾವು ನೋಡಿದಂಥ ಆ ದಿನ ನನಗೆ ಹೊಟ್ಟೆ ಉರಿಯೋದು. ಇನ್ನೊಂದು ಪಾಯಿಂಟ್, ಈ ಪಾಯಿಂಟಿಗೆ ಬರ್ತೀನಿ ನಾನು.
ಪ್ಲೀಸ್?
ಬರೀ ಆ್ಯಕ್ಟರ್ಸ್ ಬಗ್ಗೆ ಹೇಳಿದೆ, ಬ್ರಹ್ಮಾನಂದಮ್ ಆಗಲಿ, ಆಲಿ ಇರ್ಬೋದು, ತಮಿಳಲ್ಲಿ ಇನ್ನು ಸೀನಿಯರ್ ಆ್ಯಕ್ಟರ್ಸ್ ಇರ್ಬೋದು, ಪ್ರಕಾಶ್ ರಾಜ ಇರ್ಬೋದು, ಯಾರು ಅವರೇ ಇದ್ದಾರೆ, ಇಪ್ಪತ್ತು ಮೂವತ್ತು ವರ್ಷದಿಂದ ಅವರೇ ಇದ್ದಾರೆ.
ಹ್ಞೂ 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 ಹ್ಞೂ
ಜೊತೆಗೆ ಮಣಿರತ್ನಂ ಇವತ್ತಿಗೂ ಇದ್ದಾರೆ. ಆ ಥರ ಇಪ್ಪತ್ತು ವರ್ಷದ ಹಿಂದೆಯಿಂದ ಇರೋವಂಥ ಡೈರೆಕ್ಟರ್ ಯಾರಿದ್ದಾರೆ ತೋರಿಸಿ ಕನ್ನಡದಲ್ಲಿ?
ಕನ್ನಡದಲ್ಲಿ
ನಾನು ಬರೀ ಮಣಿರತ್ನಂ ಹೇಳ್ತಾ ಇದ್ದೀನಿ, ತೆಲುಗುಲಿ ಎಂತೆಂತಾರೆ ಸುರೇಂದ್ರ ರೆಡ್ಡಿ, ಸುಕುಮಾರ್ ಶೆಟ್ಟಿ, ಇವರೆಲ್ಲ ಯಾರು? ಇನ್ನು ಅಲ್ಲು ಅರ್ಜುನ್ ಎಲ್ಲ ಹುಡ್ಕೊಂಡಿರ್ಲಿಲ್ಲ ಇಂಡಸ್ಟ್ರಿಲಿ. ಅವರೆಲ್ಲ ಅವರು ಮಾವಂದಿರ್ಗು ಸಿನಿಮಾ ಮಾಡಿದವರು ಇವತ್ತಿಗೂ ಯಂಗ್ಸ್ಟರ್ಸ್ಗೂ ಮಾಡ್ತಾರೆ, ಇದು ಮಾಡ್ತಿದ್ದಾರೆ. ಎಲ್ಲಿದ್ದಾರೆ ಡೈರೆಕ್ಟರ್ಸ್? ನಮ್ಮನ್ನೆಲ್ಲ ತಂದವ್ರು ಡೈರೆಕ್ಟರ್ಸ್ ಎಲ್ಲಿದ್ದಾರೆ?
ಪಾಯಿಂಟ್.
ಹಾಂ, ಎಷ್ಟು ಬೇಜಾರಾಗತ್ತೆ ಅಂದರೆ ಈಗ ನಮ್ಮನ್ನೆಲ್ಲ ಬೆಳೆಸ್ಬಿಟ್ರು, ಅದು ನನಗೆ ಸಸ್ಟೈನ್ ಮಾಡೋದಕ್ಕೆ ಅವರೇ ಇಲ್ಲ. ಈ ಹೊಸಬ್ರಿಗೆ ಇದು ಗೊತ್ತಾಗ್ತಿಲ್ಲ. ಹೆಂಗೋ ಯಾವುದೋ ಸಬ್ಜೆಕ್ಟ್ನ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಮಾಡ್ತಾರೆ, ಒಂದು ಇಟ್ಟಾಗ್ಬಿಟ್ರೆ ಮುಗೀತು ಅಷ್ಟೇ. ಇನ್ನು ಕನ್ಸಲೋರು ಸೀನಿಯರ್ ಆ್ಯಕ್ಟರ್ಸು ಒಂದು ನೋಟೆಡ್ ಆ್ಯಕ್ಟರ್ಸ್ನ ಕನ್ಸಿಡರೇ ಮಾಡಲ್ಲ.
ನೀವು ಬಿ ಕಾಮ್ನವರು, ಗಾಂಧಿನಗರದ ಲೆಕ್ಕಾಚಾರ ಏನು ಹಾಗಿದ್ರೆ?
ಹಾಂ ಹಾಂ ಈಗ ಇದು ನೋಡಿ ಗಾಂಧಿನಗರದ ಲೆಕ್ಕಾಚಾರ ಅದೇ ನಾನು ಹೇಳ್ತಾ ಇದ್ದೆ.
ಹಾಂ
ಒಂದು ಟೈಮಲ್ಲಿ ಗಾಂಧಿನಗರ ಅಂದರೆ ಕರೆಕ್ಟಾಗಿತ್ತು, ಒಂದು ಒಂದು ಸೆಟ್ ಆಫ್ ಪ್ರೊಡ್ಯೂಸರ್ಸ್ ಕರೆಕ್ಟಾಗಿದ್ರು, ಸೆಟ್ ಆಫ್ ಡಿಸ್ಟ್ರಿಬ್ಯೂಟರ್ಸ್ ಕರೆಕ್ಟಾಗಿದ್ರು, ಎಲ್ಲ ಇದ್ರು.
ಹಾಂ ಹಾಂ
ಈಗ ಏನು ಒಂದು ಗಾಂಧಿನಗರ ಆಫೀಸ್ ಹಾಕೊಂಡು ಡಿಸ್ಟ್ರಿಬ್ಯೂಟರ್ ಅಂದರೆ ಅವರೇ, ಅವ್ರದ್ದು ಏನು ಅವ್ರದ್ದು ಲೈಸೆನ್ಸ್ ಇದೆ ನೋಡಿ, ಅದಕ್ಕೇನು ಇಲ್ಲ. ಮೊನ್ನೆಲ್ಲ ಇಶ್ಯೂ ಆಯ್ತು ಅದು ಮ್ಯಾಟ್ರು.
ಹ್ಞೂ ಹ್ಞೂ
ಆ ಡಿಸ್ಟ್ರಿಬ್ಯೂಟ್ರನ್ನ ಯಾರ ನೀನು ಡಿಸ್ಟ್ರಿಬ್ಯೂಟ್ರ್ ಎಲ್ಲಿಂದ ಏನು ಲಿಂಕ್ ಹೆಂಗೆ ಲಿಂಕ್ ತೊಗೊಂಡ್ರೆ ಅವ್ನಿಗೆ ಇದೇ ಇಲ್ಲ. ಸುಮ್ಮನೆ ರೂಮ್ ಹಾಕೊಂಡ್ಬಿಟ್ಟು ಗಾಂಧಿನಗರದಲ್ಲಿ ಡಿಸ್ಟ್ರಿಬ್ಯೂಟರ್ ಅಂದ್ಬಿಟ್ಟು ಒಂದು ನಾಲ್ಕೈದು ಯಾವುದೋ ಬೋರ್ಡ್ ಇಲ್ದಾರ ಹೆಸರು, ನಮ್ಮ ಪಿಕ್ಚರ್ ಹೆಸರು ಪೋಸ್ಟ್ಗಳು ಹಾಕೊಂಡ್ಬಿಟ್ಟಿದ್ದಾನೆ. ಈಗ ನಿಮ್ಗೆ ಗೊತ್ತಲ್ಲ, ಎಷ್ಟೋ ಜನ ಈಗ ಈ ಶಾರ್ಟ್ ಮೂವಿಗಳಲ್ಲಿ ಪೋಸ್ಟರ್ಗಳು ಹಾಕ್ತಾರಲ್ಲ, ಅದನ್ನ ಸಿನಿಮಾ ಅಂದ್ಬಿಟ್ಟು ಹಾಕೊಂಡ್ಬಿಟ್ಟಿರ್ತಾರೆ.
ಎಲ್ಲ ಏನು ನಂಗೆ ಏನು ಹೇಳೋರು ಕೇಳೋರು ಯಾರು ಇಲ್ವಾ?
ಅದನ್ನ ಅಬ್ಸರ್ವ್ ಮಾಡ್ಬೇಕು ನಾವು. ಇದು ಇದು ವಾಣಿಜ್ಯ ಮಂಡಳಿ ಅಬ್ಸರ್ವ್ ಮಾಡೋಕ್ಕಾಗಿರೋದು.
ಹಾಂ, ಪಾಯಿಂಟ್.
ನಮ್ಮ ಫಿಲಿಂ ಚೇಂಬರು ಇಂಥದನ್ನ ಗಾಂಧಿನಗರದಲ್ಲಿ ಎಷ್ಟು ಜನ fake distributors, fake producers, fake directors ತುಂಬ ಜನ ಇದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ಪಾಪ ಹೆಣ್ಮಕ್ಳುಗಳು ಹಾಳಾಗ್ತಾ ಇರೋದು ಇಲ್ಲಿನಲ್ಲ, ಬೆಂಗಳೂರು ಹೆಣ್ಮಕ್ಳಲ್ಲ, ಹುಬ್ಳಿ, ಧಾರವಾಡ, ಆಮೇಲೆ ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕ. ಖಂಡಿತವಾಗ್ಲೂ ಎಂತೆಂಥ ಕಲಾವಿದರು ಇದ್ದಾರೆ ಗೊತ್ತಾ?
ಅವಕಾಶಕ್ಕೋಸ್ಕರ ಬಂದಿರ್ತಾರೆ.
ಹಾಂ, ನಂಬಿಕೆ ಇಟ್ಟು ಬಂದಿರ್ತಾರೆ ಇವರು. ಏನು ಗೊತ್ತಾ, ಸ್ಟೈ ಇವಾಗ ಏನು ವಾಟ್ಸಪ್ ಇದೆ, ಫೇಸ್ಬುಕ್ ಇದೆ, ನಟ ನಟಿಯರು ಇಪ್ಪತ್ತರಿಂದ ಇಪ್ಪತ್ತೈದು ವಯಸ್ಸಿನವರು ಬೇಕಾಗಿದ್ದಾರೆ, ಮೇನ್ ಕ್ಯಾರೆಕ್ಟರ್ ಹೀರೋಯಿನ್ ಏನೋ ಒಂದು ಹಾಕೊಂಡ್ಬಿಟ್ಟಿರ್ತಾರ, ನಂಬಿ ಅದಕ್ಕೆ ಫೋನ್ ಮಾಡ್ತಾರೆ, ಹಾಂ ಇಂಥ ಕಡೆ ಆಫೀಸಿಗೆ ಬನ್ನಿ, ಇನ್ನೂ ಇದೆ ವೇಕೆಂಟ್ ಇದೆ ಬನ್ನಿ ಅಂದರೆ ಊರಿಂದ ಬಸ್ ಹತ್ಕೊಂಡು ತಂದೆ ತಾಯಿ ಜೊತೆ ಬಂದಿರ್ತಾರೆ ಹೆಣ್ಮಕ್ಳು.
ಕರೆಕ್ಟ್. ಹ್ಞೂ ಹ್ಞೂ ಹಾಂ ಹಾಂ ಕರೆಕ್ಟು. ಪಾಯಿಂಟ್.
ಅಲ್ಲಿ ನೋಡಬೇಕು, ಅದು ಅನ್ಯಾಯಗಳು ಆಗಿರೋದನ್ನು ಕೇಳ್ಬಿಟ್ರೆ ಯಾರು ನ್ಯಾಯ ಕೊಡ್ಸೋರಿಲ್ಲ. ಮಾನಕ್ಕೋಸ್ಕರ ಅದನ್ನ ಹೇಳ್ಕೊಳ್ಳದೆ ಹೋಗ್ತಾರೆ ವಾಪಸ್ಸು.
ಅಯ್ಯಯ್ಯೋ,
ಹೋಗಿರೋರು ಇದ್ದಾರೆ, ಸತ್ತಿರೋರು ಇದ್ದಾರೆ, ಏನೇನೋ ಇದೆ ಇದು. ಅದಕ್ಕೆ ಇವತ್ತಿಗೂ ನಮ್ಮ ಇಂಡಸ್ಟ್ರಿಗೆ ಅಷ್ಟು ಸಪೋರ್ಟ್ ಇಲ್ಲ.
ದುರಂತ ಇದು.
ಇದು ವಿಪರೀತ ದುರಂತ ಇದು, ಭಾಳ ಬೇಜಾರಾಗತ್ತೆ ಇದು. ನಾನೇ ಎಷ್ಟೋ ಸಾಲ್ವ್ ಮಾಡಿದ್ದೀನಿ, ವಾರ್ಡ್ ಮಕಾಮತಿ ಎಲ್ಲ ಬುದ್ಧಿ ಉಳಿಸಿ ಅಂತಂಥವ್ರು ಸಿಕ್ಕಾಕೊಂಡಿದ್ದಾರೆ ನಮ್ಮ ಕೈಯಲ್ಲಿ, ಪಾಪ ಬಂದು ಹೇಳ್ಕೊಂಡಿದ್ದಾರೆ.
ನೀವು ನೀವು ನ್ಯೂಸೇ ಮಾಡಿಲ್ಲ ಅದನ್ನು.
ಅದು ಏನಿಗೆ ಮಾಡಿದ್ರು ಅಲ್ಲಲ್ಲೇ ಕ್ಲಿಯರ್ ಮಾಡೋದು ಅಲ್ಲ.
<laughs> ಒಂದಷ್ಟು ಜನ ಬುದ್ಧಿ ಕಲಿಸ್ಬೋದಾಗಿತ್ತು ಅಂತ.
ಬಟ್ ಅಂದರೆ ಏನು ಮಾಡ್ತೀರಾ, ಅವ್ರವ್ರ ಹೆಂಡತಿ ಮಕ್ಳು ಕಾಲು ಬಂದು ಬಿದ್ದಿರ್ತಾರೆ, ಅದನ್ನ ನೋಡ್ಬಿಟ್ಟು ಉಗಿದು ಬಿಡ್ಬೇಕು, ಇನ್ನೇನು ಮಾಡ್ತಾರೆ. ಮಾತ್ರ ಒಟ್ನಲ್ಲಿ ಅಲ್ಲಿ ಇಲ್ದಿರಂಗೆ ಮಾಡಿದ್ವಿ. ಎಷ್ಟು ಜನಕ್ಕೆ ನಾವು ಮಾಡೋದು ಇದನ್ನೆಲ್ಲ ನಾವು ಆಲ್ರೆಡಿ ಗಮನಕ್ಕೆ ತಂದಿದ್ದೀವಿ. ಬಟ್ ತಂದ್ರೂ ಎಲ್ಲಿಂದ ಹುಡುಕ್ತಾರೆ ಅವರು? ಇನ್ಸಿಡೆಂಟ್ಸ್ ಆದಮೇಲೆ ಗೊತ್ತಾಗ್ತಾ ಇರೋದು. ಈಗ ನಾವು ಎಷ್ಟೊತ್ತು ಸತಿಗೆ ಹೇಳ್ತೀನಿ, ತಿಳಿದೇ ಸುಮ್ಮನೆ ಅನ್ನೆಸೆಸರಿ ನ್ಯೂಸ್ಗಳು ಮಾಡಬೇಡಿ.
ಹ್ಞೂ
ಕಳ್ತನ ಮಾಡೋನ್ನ ಕಳ್ಳ ಅನ್ನೋಕ್ಕಾಗಲ್ಲ, ಕದ್ದು ಸಿಕ್ಕಾಕೊಂಡಾಗಲೇ ಕಳ್ಳ ಅನ್ನೋಕ್ಕಾಗೋದು.
ಹ್ಞೂ
ಕಳ್ತನ ಮಾಡೋ ನಮ್ಮ ಜೊತೆನೇ ಇರ್ತಾನೆ. ಈಗ ನಾನೇ ನೀವು ನಾವಿಬ್ಬರು ಫ್ರೆಂಡ್ಸು, ನಾನೇನೋ ಒಂದು ನೀವು ದೊಡ್ಡ ಕೆಟ್ಟ ಕೆಲಸ ಮಾಡೋ ಕೆಟ್ಟ ಮನ್ಸಿದ್ರೆ ಅದು ಕೆಟ್ಟವನು ಅಂತ ಗೊತ್ತಾಗೋವರೆಗೂ ನೀವು ನನಗೆ ಒಳ್ಳೆ ಸ್ನೇಹಿತನೇ ನಿಮಗೆ.
ಹಾಂ ಹ್ಞೂ
ಆಮೇಲೆ ಗೊತ್ತಾದ್ರು ಧರ್ಮ ಇಂಥವನ ಅಂತ. ಹಂಗೆ ಕಳ್ತನ ಮಾಡೋವನ್ನ ಕಳ್ಳ ಅನ್ನೋಕ್ಕಾಗಲ್ಲ, ಗೊತ್ತೇ ಇರಲ್ಲ, ನಮ್ಮ ಜೊತೆ ಇರ್ತಾನೆ, ನಮ್ಮನೇಲೆ ಕದ್ಕೊಂಡು ಹೋಗ್ತಿರ್ತಾನೆ, ಯಾವಾಗಲೂ ನಮಗೆ ಗೊತ್ತಾಗೋದು.
ದುಶ್ಮನ್ ಕಹಾ ಅಂದ್ರೆ ಬಗಲ್ ಮೇ.
ಹಾಂ, ಅವಾಗ ಅದ ಕಳ್ಳ ಅನ್ಬೇಕು. ಅದನ್ನ ತಿಳ್ಕೊಳ್ಳದೆ ನ್ಯೂಸ್ ಮಾಡ್ತಾರಲ್ಲ, ಅದು ಭಾಳ ಬೇಜಾರಾಗೋದು.
ಹಾಂ
ಇರಲಿ, ಇಂಡಸ್ಟ್ರಿ ಬಗ್ಗೆ ನನಗಂತೂ ಹೇಳ್ತೀನಲ್ಲ, ನಮ್ಮನ್ನ ನನ್ನ ನನ್ನೇ ಅಂತಲ್ಲ, ಸುಮಾರು ಜನ ನನ್ನ ಕ್ಯಾಟಗರಿಯಲ್ಲಿ ಬಂದವರೆ ಆರ್ಟಿಸ್ಟ್ಗಳನ್ನ ತುಂಬ ನೆಗ್ಲೆಕ್ಟ್ ನೆಗ್ಲಿಜೆನ್ಸಿ ಇದೆ, ಜಾಸ್ತಿ ಕರಿಯಲ್ಲ, ಮಾಡಲ್ಲ. ಆಮೇಲೆ ಏನವರು ಆಟಗಳು, ನಾವು ಓಕೆ ಆ ಪೀಕಲ್ಲಿ ಇದ್ದಿದ್ದಾಗ ಪೇಮೆಂಟ್ ತಗೋತಾ ಇದ್ದಿದ್ದು ಬೇರೆ, ಓಕೆ ಒಂದು ಲೆವೆಲ್ಗೆ ಕಡಿಮೆ ಆಗೋಣ ಅಂತಂದ್ರೂ ಅದು ಅಲ್ಲ, ಬೇ ಒಂಥರ ಇರಿಟೇಟ್ ಮಾಡೋ ಥರ ಕೇಳ್ತಾರೆ ಕೆಲವರು.
ಓ
ಹಾಂ, ಅದು ನಿಜವಾಗ್ಲೂ ಅದು ಆಶ್ಚರ್ಯ ಆಗತ್ತೆ ನಮಗೆ.
ಓಕೆ. ನಿಮ್ಮ ನಿಮ್ಮ ಫಸ್ಟ್ ಫಿಲಮ್ ಪೇಮೆಂಟ್ ಎಷ್ಟು?
ನನಗೆ ನಮ್ಮ ರೆಹಮಾನ್ ಪ್ರೊಡ್ಯೂಸರು, ನಿಜವಾಗ್ಲೂ ನಾನು ಅದಕ್ಕೆ ಪೇಮೆಂಟ್ಗೆ ಎಕ್ಸ್ಪೆಕ್ಟೇ ಮಾಡಲ್ಲ.
ಹಾಂ ಆಯ್ತು.
ಅವಾಗೆಲ್ಲ ನಾನು ದುಡ್ಡು ಇಸ್ಕೊಂಡು ಅವಮಾನ ಅನ್ಕೋತಾ ಇದ್ದೆ, ಫ್ರ್ಯಾಂಕ್ಲಿ ಸ್ಪೀಕಿಂಗ್.
ಹಾಂ ಆ್ಯಕ್ಟ್ ಮಾಡಿ ದುಡ್ಡು ಇಸ್ಕೊಂಡ್ರೆ ಅವಮಾನ.
ಯಾಕೆ ಅಂದರೆ ಏನಂದರೆ ನನ್ನ ಪ್ಯಾಷನ್ ಅದು, ಆ್ಯಕ್ಟಿಂಗ್ ಅದು.
ಹಾಂ ಓಕೆ ಹಾಂ
ಏ ಇವ್ರ ಹತ್ರ ಅಲ್ಲಿ ರೂಮ್ ಹಾಕ್ದವ್ ನಾನು ನಾನು ಸುದೀಪ್ ನನಗೆ ರೂಮ್ ಮೆಟ್ಟು, ಅದು ಸುದೀಪ ಹೇಳ್ಕೊಂಡಿದ್ದಾರೆ. ಆ ಥರ ನಾವು ಅಷ್ಟು ಕ್ಲೋಸ್ ಆಗಿದ್ವಿ.
ಹಾಂ.
ನಾನು ನಾನು ಆ ಥರ.